ಒಂದು ಟೈಮಲ್ಲಿ ಯಾರ ಮನೇಲಿ ನೋಡಿದ್ರು ನೀವು ಟಿವಿಲಿ ಇರ್ತಿದ್ರಿ.
ಯಾವುದೋ ಒಂದು ಕೆಲ್ಸಕ್ಕೆ ಸೇರ್ಕೊಬೇಕು, ನಡಿ ನನ್ನ ಮನೆಗೆ ಇರೋ ಕಷ್ಟಕ್ಕೆ ಸರಿ ಹೋಗ್ಬೇಕು ಸಂಬಳ ಅಂತ ಬಂದಿದ್ದು ನಾನು ಅಷ್ಟೇ. ಝೀರೋ. ನಾನು ಲಿಟ್ರಲಿ ಎಂಟರ್ ಆದಾಗ ನನ್ನ ಹತ್ರ 1 ರೂಪಾಯಿ ಇರ್ತಾ ಇರಲಿಲ್ಲ. ನನ್ನ ಮನೇಲಿ ನನ್ನ ಅಪ್ಪ ಅಮ್ಮನಿಗೂ ಊಟಕ್ಕೂ ಇರ್ತಾ ಇರಲಿಲ್ಲ. ಒಂದೊತ್ತು ಊಟ ತಿನ್ನಬೇಕು ಅಂತಂದರೆ ನಾವು ಪ್ರಾಬ್ಲಿ 3 ದಿವಸಕ್ಕೆ ಒಮ್ಮೆ ನಾವು ಊಟ ಮಾಡಬೇಕಾಗಿತ್ತು. ನಮ್ಮಮ್ಮ ನಮಗೆ ಒಂದು ಬ್ರೆಡ್ ತಂದ್ಕೊಟ್ಟು, ಒಂದೆರಡು ಬ್ರೆಡ್ಡಲ್ಲಿ ಯಾರಾದರೂ ಕೊಡೋ ಒಂದು ಎರಡು ಬ್ರೆಡ್ಡಲ್ಲಿ ನನಗೆ ನಮ್ಮ ಅಕ್ಕಂಗೆ ಅರ್ಧ ಅರ್ಧ ಕೊಟ್ಬಿಟ್ಟು ನಮ್ಮಮ್ಮ ನೀರು, ನಮ್ಮಪ್ಪ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋರು. ಆಮೇಲೆ ಈ ಕಷ್ಟದಿಂದ ಪಾಪ ಯಾರೋ ಮನೆಗೆ ಹೋಗಿ ಅಡುಗೆ ಮಾಡ್ಕೊಡೋರು, ಯಾರಾದರೂ ಪಾತ್ರೆ ತೊಳ್ಕೊಟ್ಬಿಡು ಅಂದರೆ ತೊಳ್ಕೊಟ್ಬಿಡೋರು. ಆ ಥರ ಒಂದು ಬ್ಯಾಕ್ಗ್ರೌಂಡಿಂದ ಬಂದವಳಿಗೆ 500 ರೂಪಾಯಿ ಕೊಡ್ತೀನಿ, ಟೀ ಕಾಫಿ ಮಾರಿ ನೀನು ಕೊಡಬೇಕು ಅಂತ ಹೇಳಿದಾಗ ನಾನು ಓಡೇ ಹೋಗ್ಬಿಟ್ಟೆ. ನಿನಗಿಂತ ಕೆಳಗಡೆ ಎಷ್ಟೋ ಜನ ಇರ್ತಾರೆ, ಅವ್ರನ್ನ ನೀನು ಇನ್ಸ್ಪಿರೇಷನ್ ಆಗಿ ತಗೋಬೇಕು. ಯಾವತ್ತು ನಿನಗಿಂತ ಮೇಲೆ ಇರೋರ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಡ, ಲೈಫ್ ಈಸಿ ಮಾಡ್ಕೊ ನೀನು ಅಂತ ಹೇಳೋರು. ಅಯ್ಯೋ ನಾನು ದುಡಿಬೇಕು, ಅಯ್ಯೋ ಇಲ್ಲಿ ದುಡ್ಡು ಮಾಡಬೇಕು, ಅಲ್ಲಿ ದುಡ್ಡು ಮಾಡ್ಬೇಕು, ನಡಿ ತಪ್ಪದಾರಿ ಇದ್ರು ನಡಿ, ಆ ಫೀಲಿಂಗೇ ಬಂದಿಲ್ಲ, not even today.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ one and only VJ Hemalatha ಅವರಿದ್ದಾರೆ. ಸಾಕಷ್ಟು ಮಾತಾಡೋದಿದೆ ಅವ್ರ ಹತ್ರ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
ಹೇಗಿದ್ದೀರಿ?
Good, very good. <laughs> ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ, thank you. ನಿಮ್ಮನ್ನ ಲೈಕ್ ಆಗಲೇ ಹೇಳ್ದೆ, ನೀವು ಬಂದ ತಕ್ಷಣ it's been like ನಾವು ಚಿಕ್ಕವರಿದ್ದಾಗಿಂದಾನೂ we are seeing you on screen.
Okay.
ಅದೊಂಥರ ನನಗೆ ಎಸ್ಪೆಷಲಿ ನನ್ನಂಥರ ತುಂಬ ಜನ ಇದ್ದಾರೆ, ನಿಮ್ಮ ಥರ ಆಗಬೇಕು, ನಿಮ್ಮ ಥರ ಟಿವಿಯಲ್ಲಿ ಬರಬೇಕು, ಮಾತಾಡಬೇಕು, ಈ ಥರದ್ದೆಲ್ಲ ಆಸೆಗಳಿರತ್ತೆ. So first of all thank you for inspiring so many people.
How sweet, thank you.
ಹೇಗಿತ್ತು ಆ ಜರ್ನಿ, ಹೇಗಿತ್ತು, ಈಗ ಹೇಗಿದೆ?
ಆ್ಯಕ್ಚುಲಿ ನೀವು ಹೇಳಿದ್ರಿ ಚಿಕ್ಕವರಿಂದ ನಾವು ನೋಡಿದ್ದೀವಿ ಅಂತ. ಸೊ ನಾನು ಅಷ್ಟೇ ಬಹಳ ಚಿಕ್ಕ ಹುಡುಗಿಯಿಂದ ನಾನು ನಿರೂಪಣೆ ಮಾಡೋಕ್ಕೆ ಹೊರಟಿದ್ದು ನಾನು. So at the age of 11-12 ಇರ್ಬೋದು ನಾನು ಕೆಲಸ ಶುರು ಮಾಡಿದ್ದು.
ಹ್ಮ್ ಹ್ಮ್
ಸೊ ಅವಾಗಿಂದ ಆ ಜರ್ನಿ ಶುರುವಾಗಿದ್ದು. ಇನಿಷಿಯಲಿ ನನ್ಗೆ ಯಾವುದೇ ತರಹ ನೀವು ಹೇಳಿದ್ರಿ ಇನ್ಸ್ಪೈರ್ ಮಾಡ್ತೀರಾ, ನೀವು ಯಾರಾದರೂ ಹಿಂಗೆ ಹೇಳಿದಾಗ ಭಾಳ ಖುಷಿ ಅನ್ಸುತ್ತೆ, ಹೌದಾ ಇನ್ಸ್ಪೈರ್ ಮಾಡ್ತಿದ್ದೀವಿ. ಆ್ಯಂಡ್ ಕೆಲವ್ರಿಗೆ ಅಟ್ಲೀಸ್ಟ್ ಕಿರು ಪರಿಚಯ ಅಂತೂ ಇದ್ದೇ ಇರುತ್ತೆ. ಸೊ ಇದೆಲ್ಲ ನಾನು ಅಂದ್ಕೊಂಡು ಬಂದೇ ಇಲ್ಲ. ನಾನು ರೆಕಗ್ನೈಸ್ ಆಗಬೇಕು, ಪಾಪ್ಯುಲರ್ ಆಗಬೇಕು, ನಾನೊಂದು ಇಷ್ಟು ಮಿಂಚಬೇಕು ಅಂತೇನು ಬಂದವಳಲ್ಲ ನಾನು. ಯಾವುದೋ ಒಂದು ಕೆಲ್ಸಕ್ಕೆ ಸೇರ್ಕೊಬೇಕು, ನಡಿ ನನ್ನ ಮನೆಗೆ ಇರೋ ಕಷ್ಟಕ್ಕೆ ಸರಿ ಹೋಗ್ಬೇಕು ಸಂಬಳ ಅಂತ ಬಂದಿದ್ದು ನಾನು ಅಷ್ಟೇ. ಬಿಟ್ಟರೆ ಆಲ್ ಆಫ್ ಎ ಸಡನ್ ಅದು ಆಗಿದ್ದು ಹಂಗೆ ಹಂಗಂಗೆ ಕೆಲ್ಸಕ್ಕೆ ಸೇರ್ಕೊಂಡೆ.
ಹ್ಮ್
ಆಲ್ ಆಫ್ ಎ ಸಡನ್ ಒಂದು ವರ್ಷದಲ್ಲಿ ಆ fame, everything was there. So ನನಗೆ ಶಾಕು ಸಮ್ಟೈಮ್ಸ್, ಹೌದಾ, ನನ್ನ ಚಿಕ್ಕ ವಯಸ್ಸಿಂದ ಇತ್ತು ನಾನೊಂಥರ ಲೀಡಿಂಗಲ್ಲಿ ಇರಬೇಕು ಅನ್ನೋದೊಂದಿತ್ತು. ಬಿಟ್ರೆ ನನಗೆ ಯಾವುದೇ ಥರನೂ ಮೀಡಿಯಾ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ ಅನ್ನೋ ಥಾಟೇ ಇರಲಿಲ್ಲ.
ಹ್ಮ್
But everything fell in place ಅಂತ ಹೇಳ್ಬೋದು. ಎಲ್ಲ ದೇವರು ಪ್ರಾಬ್ಲಿ ಬರ್ದಿಟ್ಟಿರ್ತಾರಲ್ಲ, ಡಿಸೈಡ್ ಆಗಿತ್ತು ಅನ್ಸುತ್ತೆ.
ಫಸ್ಟೇ ಡಿಸೈಡ್ ಆಗಿತ್ತು ಎಲ್ಲ.
ಸೊ ದೋ ನಾನೇನು ಮಹಾ ಹೆಸರು ಮಾಡಲಿಲ್ಲ ಅಂದ್ರೂ ಅಟ್ಲೀಸ್ಟ್ I been recognised by people, ತುಂಬ ಇಷ್ಟಪಡೋರು ಇರ್ತಾರೆ.
ಮಹಾ ಹೆಸರು ಮಾಡಿಲ್ಲ ಅಂತ ನೀವು ಹೇಳ್ತೀರಾ, ಬಟ್ ಒಂದು ಟೈಮಲ್ಲಿ ಯಾರ ಮನೇಲಿ ನೋಡಿದ್ರು ನೀವು ಟಿವಿಲಿ ಇರ್ತಿದ್ರಿ. ಯಾರ ಮನೇಲಿ ಒಂದು ಸೀಸನ್ ಇತ್ತು, YouTube was like ಅದೊಂಥರ ಕಂಫರ್ಟ್ ಫುಡ್ ಅಂತೀವಲ್ಲ ನಮಗೆ, ಹಂಗೆ ಕಂಫರ್ಟ್ ಚಾನಲ್.
ಎಕ್ಸಾಕ್ಟ್ಲಿ. ಹ್ಞೂ ಹೌದು, ಬೆಳಗ್ಗೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲರೂ ಹಾಕ್ಬಿಟ್ಬಿಡೋರು.
ಸಂಜೆವರೆಗೂ ರಾತ್ರಿವರೆಗೂ.
ಎಕ್ಸಾಕ್ಟ್ಲಿ,
ಆವಾಗ ನ್ಯೂಸ್ ಚಾನೆಲ್ಗಳೆಲ್ಲ ಇರಲಿಲ್ಲ, ಎಷ್ಟು ಚಾನೆಲ್ಸ್ಗಳಿರಲಿಲ್ಲ, YouTube was the only channel.
ಇರಲಿಲ್ಲ. Very true.
So ನೀವು ನಿಮ್ಮ ಇಂಟರ್ವ್ಯೂಸ್ಗಳನ್ನ ನೋಡಿದಾಗ ನೀವು ಹೇಳಿದ್ದೀರಿ that 7th standard ಇದ್ದಾಗಲೇ I started working, ಅಂದರೆ ಫ್ಯಾಮಿಲಿಗೆ ಸಪೋರ್ಟ್ ಮಾಡಬೇಕು ಅಂತ.
Exactly.
ಆ ದಿನಗಳನ್ನ ನೆನೆಸ್ಕೊಂಡಾಗ ಇವತ್ತಿಗೆ ಅವತ್ತಿಗೆ ಕಂಪೇರ್ ಮಾಡಿದಾಗ ಎಷ್ಟು ಖುಷಿ ಅನಿಸುತ್ತೆ?
Literally I would say zero to everything Bindiya, zero.
hmm
ನಾನು ಲಿಟ್ರಲಿ ಎಂಟರ್ ಆದಾಗ ನನ್ನ ಹತ್ರ 1 ರೂಪಾಯಿ ಇರ್ತಾ ಇರಲಿಲ್ಲ. ನನ್ನ ಮನೇಲಿ ನನ್ನ ಅಪ್ಪ ಅಮ್ಮನಿಗೂ ಊಟಕ್ಕೂ ಇರ್ತಾ ಇರಲಿಲ್ಲ. ಒಂದೊತ್ತು ಊಟ ತಿನ್ನಬೇಕು ಅಂತಂದರೆ ನಾವು ಪ್ರಾಬ್ಲಿ 3 ದಿವಸಕ್ಕೆ ಒಮ್ಮೆ ನಾವು ಊಟ ಮಾಡಬೇಕಾಗಿತ್ತು.
ಹ್ಮ್
ಸೊ ನೋಡೋವರೆಗೂ ನೋಡ್ತಿದ್ದೆ. ನಾನು ಹೇಳಿದೆ 5th standard ಅಂತ. ನಾನು ಇನಿಷಿಯಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು ಒಂದು ಕಾಫಿ ಟೀ ಶಾಪಲ್ಲಿ.
ಹ್ಮ್
ಸೊ ಅಲ್ಲಿ ಕಾಫಿ ಟೀ ಮಾರಕ್ಕೆ ಅಂತ ಹೋಗ್ಬಿಡೋಣ, 500 ರೂಪಾಯಿ ಕೊಡ್ತಾರೆ ಅಂತ ಹೇಳಿದರು. ಸೊ ಅವಾಗಿನ ಕಷ್ಟಕ್ಕೆ 500 ರೂಪಾಯಿ ನನಗೆ ಅವಶ್ಯಕತೆ ಇತ್ತು ಅಂತ ನಾನು ಹೋಗಿದ್ದು. ನನಗೆ ಅವತ್ತು ಯಾವುದೇ ಥರ ನನಗೆ ಮುಜುಗರ ಅನಿಸ್ಲಿಲ್ಲ, ಅಯ್ಯೋ ಈ ಕೆಲಸ ಮಾಡಿದ್ರೆ ಏನಾಗುತ್ತೋ ಏನೋ, ಅಯ್ಯೋ ಬಟ್ ಅಪ್ಪಂಗೆ ಗೊತ್ತಾದರೆ ಬೇಜಾರು ಮಾಡ್ಕೊಳ್ತಾರೆ ಅನ್ನೋದೊಂದು ಥಾಟ್ ಇತ್ತು. ಬಿಟ್ಟರೆ ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆ ಕಷ್ಟ ನನಗೆ ತಳ್ಬಿಡ್ತು. ನೀನು ಕೆಲಸ ಮಾಡಲೇಬೇಕು, ಒಳ್ಳೆ ದಾರಿಯಲ್ಲಿ ನಿಮ್ಮ ಅಪ್ಪ ಅಮ್ಮ ಬೆಳೆಸಿದ್ದಾರೆ, ಆ ಒಳ್ಳೆ ದಾರಿಯಲ್ಲೇ ನೀನು ದುಡಿಬೇಕು ಅನ್ನೋದು ಚಿಕ್ಕ ವಯಸ್ಸಿಂದನೂ ನನಗೆ ತಲೆಯಲ್ಲಿತ್ತು.
ಹ್ಮ್
So that is when I started ಒಂದು ಬೇಕ್ರಿಯಲ್ಲಿ ಟೀ ಶಾಪ್ ಮಾರೋದಕ್ಕೆ ಅಂತ. ಟೀ ಶಾಪಲ್ಲಿ ನಾನು ಕಾಫಿ ಟೀ ಮಾರ್ಕೊಂಡು ಶುರು ಮಾಡಿದ್ದು. ಪಾಪ್ಕಾರ್ನ್ಸ್ ಎಲ್ಲ ಮಾಡ್ತಾರೆ ಗೊತ್ತಾ, ಈ ಆಟೋ ಸ್ಟ್ಯಾಂಡ್ ಪಕ್ಕ, ಬಸ್ ಸ್ಟ್ಯಾಂಡ್ ಪಕ್ಕ ಎಲ್ಲ ಇರುತ್ತೆ ಇವತ್ತಿಗೂ.
ಹ್ಮ್ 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 ಹೌದು.
ಆ ಥರ ಶಾಪಲ್ಲಿ ನಾನು ಮಾಡಿದ್ದು. I still remember the bakery ಹೆಸರು ಬಂದ್ಬಿಟ್ಟು ಮಮ್ಮಿ ಫುಡ್ಸ್ ಅಂತ.
ಓಕೆ, ಎಲ್ಲಿ, ಯಾವ ಏರಿಯಾದಲ್ಲಿ?
ಸೊ ಅದಾದಮೇಲೆ ಮಹಾಲಕ್ಷ್ಮಿ ಲೇಔಟ್.
ಓಕೆ,
ನಿಮಗೆ ಮಹಾಲಕ್ಷ್ಮಿ ಲೇಔಟ್ ಆರ್ಚ್ ಕಾಣುತ್ತೆ.
ಹಾ,
ಸೊ ಎಕ್ಸಾಕ್ಟ್ಲಿ ವೆಂಕಟೇಶ್ವರ ದೇವಸ್ಥಾನ ಆಪೋಸಿಟಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಇತ್ತು. ಆಟೋ ಸ್ಟ್ಯಾಂಡ್ ಹತ್ರನೇ ಇತ್ತು ಇದು. ಸೊ ಇವಾಗ ಅದು ಯಾವುದೋ ಫರ್ನಿಚರ್ ಶಾಪ್ ಥರ ಎಲ್ಲ ಆಗಿದೆ, ಬಟ್ ಅವಾಗ ಅಲ್ಲೇ ನಾನು ವರ್ಕ್ ಮಾಡ್ತಾ ಇದ್ದಿದ್ದು.
ಓಕೆ.
ಆ್ಯಂಡ್ then printing ಪ್ರೆಸ್ಸಲ್ಲಿ ನಂಬರ್ ಪ್ರಿಂಟ್ ಮಾಡೋಕ್ಕೆ ಅಂತ ಹೋಗ್ತಿದ್ದೆ.
ಹ್ಮ್
ಇದೆಲ್ಲ ಯಾವುದೂ ನನ್ನ ಪೇರೆಂಟ್ಸಿಗೆ ಗೊತ್ತಿಲ್ಲ. ಸೊ ಅವತ್ತಿನ ಕಷ್ಟಕ್ಕೆ ಅಂತ ಹೋದವಳು ನಾನು.
ಹ್ಮ್
ಬಟ್ then ಆಮೇಲೆ ಅಪ್ಪಂಗೆ ಗೊತ್ತಾಗಿ, ಅಪ್ಪ ಬೇಡ ಯಾಕೆ ಅಂತ ತುಂಬ ಹತ್ಕೊಂಡ್ಬಿಟ್ರು ನಮ್ಮಪ್ಪ. ಸೊ ಆಬ್ವಿಯಸ್ಲಿ ಮನೇಲಿ ಹೆಣ್ಮಕ್ಳು, ಚಿಕ್ಕ ಹುಡುಗಿ, ಆಟ ಆಡೋ ಹುಡುಗಿ ಕೆಲ್ಸಕ್ಕೆ ಹೋಗ್ತಾಳೆ ಅಂದರೆ ಎಂಥ ತಂದೆ ತಾಯಿಗೂ ಬೇಜಾರಾಗುತ್ತೆ.
5th standard 6th ಸ್ಟ್ಯಾಂಡರ್ಡ್ಗೆ ಹಂಗೆ ಹೋದಾಗ
And he felt very proud, ಅವಾಗಲೇ ನಿನ್ನ ಥಾಟಿಗೆ ಬಂದಿದೆ ಕಷ್ಟಕ್ಕೆ ಆಗಬೇಕು ಅಂತ. ಸೊ ಅವತ್ತು ಶುರುವಾಗಿದ್ದ ಜರ್ನಿ. ಆ್ಯಂಡ್ then ಅಲ್ಲಿಂದ ಒಂದು ವರ್ಷಕ್ಕೆ ಉದಯ ಮ್ಯೂಸಿಕ್ಕಲ್ಲಿ ನಾನು ಸಿಟಿ ಕೇಬಲಲ್ಲಿ ಸೇರ್ಕೊಂಡಿದ್ದು, ಲೋಕಲ್ ಚಾನಲಲ್ಲಿ. ಲೋಕಲ್ ಚಾನಲಿಂದ 7th standard is when I started my career in Udaya Music. So ಅಲ್ಲಿಂದ ಶುರುವಾಗಿದ್ದು.
probably you are the first one ಅಷ್ಟು ಯಂಗ್ ಏಜಲ್ಲಿ to be an anchor ಅಲ್ಲ?
yeah ಹೌದು. ಬಟ್ ಅಲ್ಲಿ ನನ್ನ ಟೀಮಲ್ಲಿ, ಫಸ್ಟ್ ಟೀಮಲ್ಲಿ ಇದ್ದಿದ್ದ ಆ್ಯಂಕರ್ಸ್ ಎಲ್ಲರೂ everybody were first PU, degree first year ಆ ಥರ ಎಲ್ಲ ಇದ್ರು.
hmm
But I was the one very young ಏಜಲ್ಲಿ I started. Literally ಒಂದು ಚೈಲ್ಡ್ ಆರ್ಟಿಸ್ಟ್ ಅಂತ ಹೇಳಿದ್ರೆ
ಚೈಲ್ಡ್ anchor ಅವಾಗ.
ಹೇಳಲೇಬೇಕು, ಚೈಲ್ಡ್ anchor ಅನ್ನೋ ಥರ. ಬಟ್ then ಆ ಸ್ಮಾಲ್ ಏಜಲ್ಲಿ ದುಡಿಮೆ, ಆ ಸ್ಮಾಲ್ ಏಜಲ್ಲಿ fame, everything fell in place. ದೇವ್ರ ದಯೆ ಅಷ್ಟೇ.
ನೀವು ಹೇಳಿದ್ರಿ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಅಪ್ಪ ಅಮ್ಮನ ಕಷ್ಟ ಅಂದರೆ ಮನೇಲಿ ಆ ಕಷ್ಟನ ನೋಡೋಕ್ಕಾಗದೆ ನಾನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ನೀವು ರೈಟ್ ಪ್ಲೇಸಿಗೆ ಹೋದ್ರಿ, ಲೈಕ್ ಏನೋ ಒಂದು ಕೆಲಸ ಮಾಡಬೇಕು ಅಂತ. ಸಾಕಷ್ಟು ಜನ ಏನು ಮಾಡ್ಬಿಡ್ತಾರೆ, they way so desperate, ಏನೋ ಒಂದು ಮಾಡ್ಬಿಡೋಣ, ಹೆಂಗೋ ಒಂದು ದುಡ್ದ್ಬಿಡೋಣ, ಏನೋ ಒಂದು ಆ ಡೆಸ್ಪರೇಷನ್ ಬಂದ್ಬಿಡತ್ತೆ. ಅದು ಯಾವತ್ತಾದ್ರೂ ಅನ್ಸುತ್ತಾ ನಿಮಗೆ ಆ ಡೆಸ್ಪರೇಷನ್?
Because ನನಗೆ, ನಾನು ಆ್ಯಸ್ ಯೂಶುವಲ್ ನಾನು ಆಗಲೇ ಹೇಳ್ದಂಗೆ ಮೂರು ಮೂರು ದಿನ ಊಟ ಮಾಡ್ತಿರ್ಲಿಲ್ಲ ನಾವು. ನಮ್ಮಮ್ಮ ನಮಗೆ ಒಂದು ಬ್ರೆಡ್ ತಂದ್ಕೊಟ್ಟು, ಒಂದೆರಡು ಬ್ರೆಡ್ಡಲ್ಲಿ ಯಾರಾದರೂ ಕೊಡೋ ಒಂದು ಎರಡು ಬ್ರೆಡ್ಡಲ್ಲಿ ನನಗೆ ನಮ್ಮ ಅಕ್ಕಂಗೆ ಅರ್ಧ ಅರ್ಧ ಕೊಟ್ಬಿಟ್ಟು ನಮ್ಮಮ್ಮ ನೀರು, ನಮ್ಮಪ್ಪ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋರು. ದೋ ಅಪ್ಪ ವಾಸ್ ಅ ಗೌರ್ಮೆಂಟ್ ಎಂಪ್ಲಾಯಿ, ಇನ್ನೊಬ್ರಿಗೆ ದಾನ ಧರ್ಮ ಮಾಡೋದು ಬುದ್ಧಿ ಅವರಿಗೆ. ಇನ್ನೊಬ್ರು ಕಷ್ಟ ಅಂತ ಬಂದ್ರೆ ಕೊಟ್ಬಿಡ್ತಾರೆ, ಬಿಟ್ರೆ ಮನೇಲಿ ಏನ್ ನಡೀತಿದೆ ಅನ್ನೋ ಒಂದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಅವ್ರ ಪ್ರಕಾರ ನಾನು ಬೇರೆ ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರೆ ನನ್ನ ಮಕ್ಳನ್ನ ದೇವ್ರು ಕಾಪಾಡುತ್ತೆ ಅನ್ನೋ ಥಾಟ್ ಅವರಿಗೆ, ಆಯ್ತಾ?
Probably he was right.
He was right, he was right. ಆಮೇಲೆ ಅಮ್ಮ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೌಸ್ ವೈಫ್. ಆಮೇಲೆ ಈ ಕಷ್ಟದಿಂದ ಪಾಪ ಯಾರೋ ಮನೆಗೆ ಹೋಗಿ ಅಡುಗೆ ಮಾಡ್ಕೊಡೋರು, ಯಾರಾದ್ರೂ ಪಾತ್ರೆ ತೊಳ್ಕೊಟ್ಬಿಡು ಅಂದ್ರೆ ತೊಳ್ಕೊಟ್ಬಿಡೋರು. ಆ ಥರ ಒಂದು ಬ್ಯಾಕ್ಗ್ರೌಂಡಿಂದ ಬಂದವಳಿಗೆ 500 ರೂಪಾಯಿ ಕೊಡ್ತೀನಿ, ಟೀ ಕಾಫಿ ಮಾರಿ ನೀನು ಕೊಡಬೇಕು ಅಂತ ಹೇಳಿದಾಗ ನಾನು ಓಡೇ ಹೋಗ್ಬಿಟ್ಟೆ. ನನಗೆ 500 ರೂಪಾಯಿ, ನಾನು ಎರಡು ಥಾಟೇ ಇರಲಿಲ್ಲ ನನಗೆ.
No second thought.
500 ರೂಪಾಯಿ ಅಂದರೆ ನನಗೆ ಅವಾಗ ಹೆಂಗಿತ್ತು ಅಂದರೆ, way back 18 years back I'm talking about. ಅವಾಗ ನನಗೆ ಆ ಪರಿಸ್ಥಿತಿಯಲ್ಲಿ ಅಕ್ಕಿ ಬರ್ತಿತ್ತು, ಬೇಳೆ ಬರ್ತಿತ್ತು, ಬಂದ್ಬಿಡ್ತಿತ್ತು 500 ರೂಪಾಯಿಗೆ.
ಆಲ್ಮೋಸ್ಟ್ ಮನೆ ರೇಷನ್ ಎಲ್ಲ ಬರುತ್ತೆ.
If not ಹೆವಿಯಾಗಿಲ್ಲ ಅಂದ್ರೂ ವಾರಕ್ಕೆ ಬರ್ತಿತ್ತಾ. ಸೊ ಅಲ್ಲಿಗೆ ನಮಗೆ ವಾರಕ್ಕೆ ತಂದ್ರೆ 2 ವಾರಕ್ಕೆ ಮ್ಯಾನೇಜ್ ಮಾಡೋರು ನಮ್ಮಮ್ಮ. ಸೊ ಆ ಥರ ಇರ್ತಿತ್ತು. ಸೊ ಅವಾಗ್ಲೂ 3 ದಿನಕ್ಕೆ ಒಮ್ಮೆ ತಿನ್ನೋರು, ಆವಾಗ್ಲೂ ಒಂದಿನ ಬಿಟ್ಟು ಒಂದಿನ ಊಟ ಮಾಡ್ತಾ ಇದ್ವಿ. ಸೊ ಅಷ್ಟು ಕಷ್ಟದಲ್ಲಿ ಬಂದವರು. ಡ್ಯಾಡಿ ಒಂದು ಮಾತು ಯಾವಾಗಲೂ ಹೇಳೋರು, ಯಾಕೆ ಈ ಕಷ್ಟ ನಮಗೆ, ನಿನಗೆ ಏನು ಡ್ಯಾಡಿ ಹಿಂಗೆ ಮಾಡ್ತಿದ್ಯಾ ಅಂತ ಕೇಳಿದಾಗ, ನಿನಗಿಂತ ಕೆಳಗಡೆ ಎಷ್ಟೋ ಜನ ಇರ್ತಾರೆ, ಅವ್ರನ್ನ ನೀನು ಇನ್ಸ್ಪಿರೇಷನ್ ಆಗಿ ತಗೋಬೇಕು, ಯಾವತ್ತು ನಿನಗಿಂತ ಮೇಲೆ ಇರೋರ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಡ, ಲೈಫ್ ಈಸಿ ಮಾಡ್ಕೊ ನೀನು ಅಂತ ಹೇಳೋರು. ಯಾವಾಗಲೂ ನಿನಗೆ ಲೈಫ್ ಇವತ್ತಂತಲ್ಲ, ಇವತ್ತು ಕಷ್ಟ ಅನ್ಸ್ಬೋದು ಲೈಫು, ಮುಂದಕ್ಕೂ ನೀನು ಈ ಥರ ಅಯ್ಯೋ ನನ್ನ ಲೈಫ್ ಹಿಂಗಾಯ್ತಲ್ಲ ಗ್ರೀಡಿ ಫೀಲಿಂಗ್ ಬರಬಾರ್ದು ಅಂತಂದ್ರೆ ನಿನ್ನನ್ನು ಯಾವತ್ತೂ ನೀನು ಇನ್ನೊಬ್ರು ನಿನಗಿಂತ ಕೆಳಗಡೆ ಇರ್ತಾರಲ್ಲ ಅವರು ಕಂಪೇರ್ ಮಾಡ್ಕೊಂಡು ಹೋಗು, ಜೀವನ ಚೆನ್ನಾಗಿರುತ್ತೆ ಅಂತ ಹೇಳೋರು. ಅಲ್ಲಿಂದ ಶುರುವಾಗಿದ್ದೆ ಜರ್ನಿ ಇವತ್ತಿಗೂ ಅಷ್ಟೇ. If you ask me Bindiya, ನಿಮ್ಮ ಏಮ್ ಏನು ಅಂತ ನನ್ನನ್ನು ಕೇಳಿದ್ರೆ, ನಾನು 18 ವರ್ಷದಿಂದನೂ ನನ್ನ ಏಮ್ ಇದ್ದಿದ್ದು ನನ್ನ ಮನೆಯಲ್ಲಿ ಅಪ್ಪ ಅಮ್ಮ ಅಕ್ಕ ಹೊಟ್ಟೆ ತುಂಬ ತಿನ್ಬೇಕು, ನಾನು ಕಡಿಮೆ ಇದ್ರು ಅವ್ರ 3 ಜನ ಹೊಟ್ಟೆ ತುಂಬ ತಿನ್ಬೇಕು ಅಂತ ಒಂದು ಥಾಟ್ ಇತ್ತು. If you ask me today, ನಾನು 100 ಜನಕ್ಕಲ್ಲ 1000 ಜನಕ್ಕೆ ಊಟ ಹಾಕುವಷ್ಟು ದೇವರು ನನಗೆ ಇವತ್ತು ಕೊಟ್ಟಿದ್ದಾನೆ, ಕಷ್ಟಪಟ್ಟಿದ್ದೀನಿ ಅದಕ್ಕೆ ಇಷ್ಟು ವರ್ಷ. ಸೊ ಇವತ್ತು ನನ್ನನ್ನು ನೀವು ಕೇಳಿದ್ರಿ ಅಂದರೆ I will say ನನ್ನ ಅಪ್ಪ ಅಮ್ಮ ಅಕ್ಕ, ಅಪ್ಪ ಇಲ್ಲ ನನಗೀಗ. ಸೊ ಕೊನೆವರೆಗೂ ಅವ್ರ ಕೊನೆ ಉಸಿರಿರೋವರೆಗೂ ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಅವ್ರಿಗೆ ಏನು ಬೇಕು ಎಲ್ಲ ತಕ್ಕೊಡೋಷ್ಟು ಶಕ್ತಿ ದೇವರು ನಂಗೆ ಕೊಡಬೇಕು, ಅಷ್ಟೇ ನನ್ನ ಏಮು. ನಾನು ಬೇರೆಯವ್ರ ಥರ ನನಗೆ ಯಾವ ಆಡಿ ಕಾರೋ ಮತ್ತೊಂದು ಲಕ್ಸುರಿ ಲೈಫುನು, I am good, simple this way ಸಾಕು.
ಅಷ್ಟು ಅನ್ಸುತ್ತೆ ನನಗೆ ಎವ್ರಿ ಟೈಮ್.
So nice.
ಸೊ because ಅದು ಅಲ್ಲಿಂದ ಬಂದಿದ್ದು, ಅಪ್ಪ ಹೇಳ್ಕೊಟ್ಟಿದ್ದು, ನಿನ್ನನ್ನು ನೀನು ಕೆಳಗಡೆ ಇರೋರ ಹತ್ರ ಕಂಪೇರ್ ಮಾಡ್ಕೊ ಅಂತ.
ಹ್ಮ್.
ಸೊ that's when ಅಷ್ಟೇ. ನನಗಲ್ಲಿ ಅಯ್ಯೋ ನಾನು ದುಡಿಬೇಕು, ಅಯ್ಯೋ ಇಲ್ಲಿ ದುಡ್ಡು ಮಾಡಬೇಕು, ಅಲ್ಲಿ ದುಡ್ಡು ಮಾಡ್ಬೇಕು, ನಡಿ ತಪ್ಪು ದಾರಿ ಇದ್ರು ನಡಿ, ಆ ಫೀಲಿಂಗೇ ಬಂದಿಲ್ಲ. Not even today.
Hmm.
It's okay, ಇಷ್ಟಿದೆ ಸಾಕು.
ಅದು ರೂಟ್ಸ್ ಸ್ಟ್ರಾಂಗ್ ಆಗಿದ್ರೆ everything will be in right place ಅಂತ.
Exactly, well said.
Very very nice. Anchoring ಅಂತ ಹೋದ್ರಿ, ಗೊತ್ತಿತ್ತಾ ಆ್ಯಂಕರಿಂಗ್ ಅಂದ್ರೆ ಏನು ಅಂತ, ಅಥವಾ ಜಸ್ಟ್ ಹಾಗೆ ರ್ಯಾಂಡಮ್ ಆಗಿ ಹೋಗಿ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದ್ರ?
ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ಹೋದಾಗ ನಾನು ಹೇಳ್ದೆ ಲೋಕಲ್ ಚಾನಲ್ಗೆ ಹೋಗಿದ್ದೆ. ಸೊ ಕೆಲಸ ಸಿಗ್ಬೇಕಪ್ಪ ಅಂತ ಹೋದೋಳು, ಅಲ್ಲಿ ಮಾತಾಡಬೇಕು ಅಂದ್ಬಿಟ್ರು. ನಾನು ಚಿಕ್ಕ ವಯಸ್ಸಿಂದಾನು ಸ್ವಲ್ಪ ಪಟ ಪಟ ಮಾತಾಡೋದು, ಲೈಕ್ ಏನೇ ಇದ್ರೂ ಹೌದಾ ಹಂಗೆ ರೇಗ್ಸ್ಕೊಂಡಾದ್ರೂ ಮಾತಾಡ್ಬಿಡ್ತೀನಿ ನಾನು. ಹಂಗಿದ್ದವಳಿಗೆ ಇದು ಈಸಿ ಆಗ್ಬೋದೇನೋ ಅಂತ ಹೋದೋಳಷ್ಟೇ. But City Cable is where it gave me a platform.
ಹ್ಮ್.
ಒಂದೆರಡು ತಪ್ಪಾಗೋದು, ತಪ್ಪಾದಾಗ್ಲೂ ನಡಿ ನಡಿ ಮಾಡ್ಕೊಂಡು ಹೋಗು. ಅವಾಗೇನು ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು, kannada ಸ್ಪಷ್ಟತೆ ಇರಬೇಕಿತ್ತು, ಅಷ್ಟಿತ್ತಲ್ಲ ಸರಿ ಹೆಂಗೋ ಮ್ಯಾನೇಜ್ ಮಾಡಿದೆ.
ಹೌದು.
And then came Udaya music. Udaya Musically ಇಲ್ಲಿ ನಾನು ಪಾಠ ಕಲ್ತಿದ್ದು.
ಹ್ಮ್.
Udaya music ಫುಲ್ ಲೆಸನೇ ಕಲಿಬೇಕು, ಇಲ್ಲ ಅಂದರೆ udaya TVಯಲ್ಲಿ, ಅದು Udaya TV it was peak.
ಓಕೆ.
Kannada ಸ್ಪಷ್ಟತೆ ಇರಬೇಕು ಆ್ಯಂಡ್ your body language, ಹಾ ಆ ಇವೆಲ್ಲ ವ್ಯತ್ಯಾಸ ಇರಬೇಕು.
Correct.
ನನಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ದವಳಿಗೆ ಈ ಹಾ ಆ ಬರ್ತಾ ಇರಲಿಲ್ಲ.
ಓಕೆ.
ಎಷ್ಟು ಬೈದು ಬೈದು ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ ಲಿಟ್ರಲಿ ಅವಾಗ ಕಲ್ತಿದ್ದೆ.
ಹ್ಮ್.
I think ಇವತ್ತುವರೆಗೂ ಕರ್ಕೊಂಬಂದಿದೆ ಅನ್ಸುತ್ತೆ. ಅವತ್ತು ಯಾರೇ ಬೈದ್ರೂ ನಂಗೆ ಬೇಜಾರಾಗೋದು, ಏನು ಹಿಂಗಿದೆ ಅಂತ. ಕೆಲಸ ಬಿಟ್ಟು ಬರೋಕ್ಕೂ ಇಲ್ಲ, ಬೈದ್ರು ಬೈಸ್ಕೋಬೇಕು, ಹಂಗಿತ್ತು.
ಹ್ಮ್.
ಬಟ್ ಇವತ್ತು if I see back, no, everything was fine. ಅವರೆಲ್ಲ ನನ್ನನ್ನು ಪ್ರಿಪೇರ್ ಮಾಡಿದ್ರು ಅಂತ ಅನ್ಸುತ್ತೆ ಇವತ್ತಿಗೆ. So I am grateful for that.
Anchoring ಡೇಸಲ್ಲಿ ನಾನು ಆಗಲೇ ಹೇಳಿದೆ, ಆ ಫೇಮ್ ಇದೆಯಲ್ಲ, ಎಲ್ಲಿ ಹೋದರೂ ರೆಕಗ್ನೈಸ್ ಮಾಡೋದು, ಎಲ್ಲಿ ಯಾರ ಮನೇಲಿ ನೋಡಿದ್ರು ನೀವೇ ಇರ್ತಿದ್ರಿ ಟಿವಿಯಲ್ಲಿ ಅಂತ. ಫಸ್ಟ್ ಟೈಮ್ ಆ ಫೇಮ್ ಬಂದಾಗ how was your feeling?
That is ಇಡೀ ಊರೇ ನನ್ನನ್ನು ಹೊಗಳೋದು, ಇಡೀ ಊರು, ಓ ಏನು ಹಿಂಗಿದ್ದಾಳೆ ಇವಳು, ಚೆನ್ನಾಗಿ ಮಾಡ್ತಿದ್ದಾಳೆ ಹಂಗೆಲ್ಲ ಹೊಗಳೋರು.
ಹ್ಮ್.
ನಮ್ಮ ಅಪ್ಪ ಮಾತ್ರ ಮನೆಗೆ ಬಂದಿದ ತಕ್ಷಣ ಲೈಕ್, ಇಲ್ಲ ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು, ನೀನು ಇನ್ನೂ ಮಾಡಬೇಕಿತ್ತಮ್ಮ, kannada ಇನ್ನೂ ಚೆನ್ನಾಗಿ ಬರ್ಬೇಕು ನಿಂದು ಉಚ್ಚಾರಣೆ ಅನ್ನೋರು.
ಹಾಂ. ಓಕೆ. ಹ್ಮ್.
ನಾನು ಇನ್ನೆಷ್ಟು ಡ್ಯಾಡಿ, udaya music ಅನ್ನೋ ಮ್ಯೂಸಿಕ್ ಚಾನೆಲ್ಗೆ it will be stylish Kannada, so ಹಂಗಿರ್ಬೇಕಲ್ವಾ ಅಂತಂದರೆ ಇಲ್ಲ ಆದರೂ ಹಿಂಗೆ ಅನ್ನೋರು.
S S. ಹಾಂ.
ಈ ಫೇಮ್ ಎಲ್ಲ ಎಲ್ಲರೂ ಹೊಗಳೋದು ನನಗೆ ಮನೇಲಿ ಬಂದ್ಬಿಟ್ಟು ಡಿಪ್ರೆಸ್ ಆಗ್ಬಿಡ್ತಿದ್ದೆ. ಒಂದಿನ ನಮ್ಮ ತಂದೆನೇ ಹೇಳ್ತಾರೆ, ನನ್ನ ಆಫೀಸಲ್ಲೆಲ್ಲ ಹೇಳಿದ್ರು ನಿನ್ನ ಮಗಳು ಏನು ಇಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಇಷ್ಟು ಚೆನ್ನಾಗಿ ಶೋ ನಡೆಸ್ತಾಳೆ ಅಂತೆಲ್ಲ ಹೇಳ್ದಾಗ ನಂಗೆ ಭಾಳ ಖುಷಿ ಆಯ್ತಮ್ಮ ನಿನ್ನ ಬಗ್ಗೆ ಕೇಳ್ದೆ.
ಹಾಂ.
That is when I started feeling fame. ಇದು ಅಪ್ಪ ಹೊಗಳಿದ್ರು, ಅಮ್ಮ ಹೊಗಳಿದ್ರು, because ನಾನು I was surrounded.
ಓಕೆ.
ತುಂಬ ಚಿಕ್ಕ ಹುಡುಗಿ, ಆಟ ಆಡೋ ವಯಸ್ಸಲ್ಲೇ ನಾನು ದುಡಿಯೋಕೆ ಹೋದವಳಲ್ವಾ.
Yes yes.
ಸೊ ನನ್ಗೆ ಹೊರಗಡೆ ಪ್ರಪಂಚ ಏನು ಹೇಳಿದ್ರು ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಮನೆಯವರೇನೆ ನನಗೆ ಜಡ್ಜ್ ಥರ. ಸೊ ಅವ್ರು ಹೇಳಿದ್ಮೇಲೆ okay, fame is like this. ಆಮೇಲೆ ಅದು ಬ್ಯಾಕ್ ಟು ಬ್ಯಾಕ್ ಇವೆಂಟ್ಸ್ ಬರೋದು, ಬ್ಯಾಕ್ ಟು ಬ್ಯಾಕ್ಸ್ ಅರ್ನಿಂಗು. ನನಗೆ you believe or not, at the time of 10th standard ಅನ್ಕೋತೀನಿ, I still remember ನಂದು highest earning was 93,000.
10th standard.
10th standard, you imagine.
93,000 it was. ಅವತ್ತಿನ ಕಷ್ಟಕ್ಕೂ ಅವತ್ತು ನಾನು ಹಾರ್ಡ್ ವರ್ಕ್ ಮಾಡ್ತಿದ್ದಕ್ಕೂ ನನ್ಗೆ I still remember, ನನ್ನ 10th standard exam ನಾಳೆ ನಾಳೆ ಇವತ್ತು ರಾತ್ರಿನೂ ನಾನು ಉದಯ ಟಿವಿಗೆ ಶೂಟ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಸುಳ್ಳು ಹೇಳ್ಬಾರ್ದು, ಆ ಚಾನಲ್ ಯಾವತ್ತಿಗೂ ನನಗೆ ಅನ್ನ ಕೊಟ್ಟಿದೆ. ಇವತ್ತಿಗೂ ನಾನು ದುಡಿತಿದ್ದೀನಿ ಅಂದರೆ ಅದು ಉದಯ ಟಿವಿಯಿಂದ. ಅವತ್ತು ಕೊಟ್ಟಿದ್ದ ಹೆಸರೇ ಇವತ್ತು ನನಗೆ. ಆಮೇಲೆ ಅಲ್ಲಿದ್ದಿದ್ದ ಹೆಡ್ಸ್ ಆಗಿರ್ಬೋದು, ಹರೀಶು, ಜೀತು ಆ್ಯಂಡ್ ಎಷ್ಟೋ ಜನ, ಅವರೆಲ್ಲರೂ ನನಗೆ ಪ್ರತಿ ಸಲ ನಾನು ಹೋಗಿ ಶೂಟಿಂಗ್ ಮಾಡಿದಾಗ್ಲೂ ನನ್ನ ಮಗು ಥರ ತಿನ್ನಕ್ಕೆ ಏನು ತಂದ್ಕೊಡ್ಬೇಕು, ಸೆಲ್ವಂ ಸರ್ ಅವರೆಲ್ಲರೂ ನಮ್ಗೆ ಸೆಲೆಕ್ಟ್ ಮಾಡಿದ್ದು ಇವ್ರನ್ನೆಲ್ಲ. ಸೊ ನಾನು ಶೂಟ್ ಮಾಡಬೇಕಾದ್ರೂ ಇವರು ನಮಗೆ ಮೇಕ್ ಶೂರ್ ಆ ಹುಡುಗಿ ತಿಂತಿದ್ದಾಳೆ, ಶೂಟ್ ಮಾಡ್ತಿದ್ದಾರೆ, ಈ ಥರ ಇತ್ತು.
ಓಕೆ.
ಸೊ ಪ್ರತಿ ಸಲ ಬೈಯೋರು, ಅಷ್ಟೇ ಪ್ಯಾಂಪರ್ ಮಾಡ್ಕೊಂಡು ಜೀವನ ನನಗೆ ಹೇಳ್ಕೊಟ್ಟವ್ರು ಅವರು. So I am always grateful to the channel and all my heads actually. So ಅವರಿಂದ ಇವತ್ತು ಇಲ್ಲಿ. ಯಾ,
ನೀವು ಹೇಳಿದ್ ಕೇಳಿದ್ರೆ I feel that ನೀವು you are more concentrated on like ದುಡಿಬೇಕು, ಮನೆಗೆ ಹೆಲ್ಪ್ ಮಾಡಬೇಕು.
ಹೌದು, ಇಷ್ಟೇ.
Do you miss your childhood days?
Exactly, I miss sometime, when I see ಇವಾಗಲೂ ಮಕ್ಕಳು ಆಟ ಆಡೋದು ನೋಡಿ, ಆಮೇಲೆ ನನ್ನ ಏಜ್ನವ್ರು ಬಂದ್ಬಿಟ್ಟು ಏ ನಮ್ಮ ಚೈಲ್ಡ್ಹುಡ್ಡಲ್ಲಿ ಹಂಗಿತ್ತು, ನಮ್ಮ ಚೈಲ್ಡ್ಹುಡ್ಡಲ್ಲಿ ಹಿಂಗಿತ್ತು ಅಂದಾಗ ನಾನು ತಿರುಗಿ ನೋಡಿದಾಗ ನನ್ನ ಚೈಲ್ಡ್ಹುಡ್ಡೇ ಇಲ್ಲ. ನನಗೆ ಮಕ್ಕಳಂದ್ರೆ ಇಷ್ಟ, ಮಕ್ಳ ಜೊತೆ ಆಟ ಆಡ್ಕೊಂಡು ಇದ್ದಿದ್ದು ಬಿಟ್ಟು ದುಡ್ದಿದ್ದೇ ನೆನಪಿದೆ, ಶೂಟಿಂಗ್ ಅಂತಂದಿದ್ದೇ ನೆನಪಿದೆ, ಮೇಕಪ್ಪೇ ನೆನ್ಪು. ಬಹುಶಃ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ನನ್ಗೆ ಬುದ್ಧಿ ಬಂದಾಗಿಂದ ನಾನು ನೋಡಿದ್ದು ಕ್ಯಾಮ್ರಾ, ಲೈಟ್ಸು, Makeup, ಇಷ್ಟೇ ಇಷ್ಟೇ ನಾನು ನೋಡಿದ್ದು.
Makeup.
ಸೊ ನನ್ನ ತಂದೆ ಹೇಳ್ತಾರೆ ಇವತ್ತಿಗೂ, ನನ್ನ ತಂದೆ ತೀರೋಗಕ್ಕೆ ಮುಂಚೆನೂ ಒಂದು ಮಾತು ಹೇಳೋರು, ಡ್ಯಾಡಿ ಇಲ್ಲಿ ಹೋಗಿ ಬರ್ತೀನಿ ಡ್ಯಾಡಿ ಫ್ರೆಂಡ್ಸ್ ಜೊತೆಗೆ ಅಂದರೆ he will never say no. ಇಲ್ಲೋಗ್ಬೇಡ ಅಲ್ಲೋಗ್ಬೇಡ ಅಂತ ನಮ್ಮ ಅಪ್ಪ ಅಮ್ಮ ಇವತ್ತಿಗೂ ಹೇಳಲ್ಲ, ಯಾಕಂದ್ರೆ ಅಷ್ಟು ನಂಬಿಕೆ ನನ್ನ ಮೇಲೆ. ನನ್ನ ತಂದೆ ಒಂದು ಮಾತನ್ನೋರು, ಹೋಗಮ್ಮ ಎಂಜಾಯ್ ಮಾಡು, ಹೋಗು ಹೋಗಿ ಫ್ರೆಂಡ್ಸ್ ಜೊತೆಗೆ. ಡ್ಯಾಡಿ ಎಲ್ಲಾರ ಫ್ಯಾಮ್ಲಿಯಲ್ಲೂ ಅಪ್ಪ ಅಮ್ಮ ಬೇಡ ಅಂತಾರಲ್ಲ, ನೀನು ಚೈಲ್ಡ್ಹುಡ್ಡಲ್ಲಿ ಎಂಜಾಯ್ ಮಾಡ್ಬೇಕಾಗಿದ್ದು ಏನೂ ಎಂಜಾಯ್ ಮಾಡಿಲ್ಲ, ಈಗಲೂ ನೀನು ಎಂಜಾಯ್ ಮಾಡಿಲ್ಲ ಅಂದರೆ ನಿನ್ನ ಲೈಫ್ ಅರ್ಥ ಇರೋದಿಲ್ಲ. ಎಂಜಾಯ್ ಮಾಡಿ, ನಮಗೋಸ್ಕರ ನೀನು ಎಷ್ಟು ಮಾಡಿದ್ಯಾ, ನಿನ್ನ ಖುಷಿನೂ ನಾವು ನೋಡ್ಬೇಕಲ್ಲ, ಓ ಖುಷಿಯಾಗಿ ಎಂಜಾಯ್ ಮಾಡು, ಫ್ರೆಂಡ್ಸ್ ಜೊತೆಗೆ ಹೋಗ್ಬಾ, ಹಂಗೆ ಹೇಳೋರು ನನಗೆ. ಸೊ ಅವ್ರು ಬಹುಶಃ ಹಂಗೆ ಹೇಳ್ತಾರೆ ಅಂತಾನೆ ನಾನು ಆ ಬೌಂಡ್ರಿ ಮೀರಿ ಹೋಗ್ಲಿಲ್ವೇನೋ ನನಗೆ ಗೊತ್ತಿಲ್ಲ, ಅಷ್ಟು ನಂಬಿಕೆ ಇಟ್ಟಿದ್ರೋ ಏನೋ ಅವ್ರು ನನಗೆ ಎಲ್ಲ ವೇಯಲ್ಲೂ ಫ್ರೀಡಮ್ ಕೊಟ್ಟಿದ್ರು, ಅದಕ್ಕೆ ಆ ಫ್ರೀಡಮ್ ಮೀರಿ ಹೋಗ್ಲಿಲ್ವೇನೋ ನನಗೆ ಗೊತ್ತಿಲ್ಲ. ಬಟ್ then ಅದೇ ಫ್ಯಾಮ್ಲಿನೇ ಎಲ್ಲಾನು, ಅವರೇ ಇಲ್ಲಿ ಹೋಗು ಅಲ್ಲಿ ಹೋಗು ಅಂದರು I used to not go. ಆಮೇಲೆ ಆ ಫ್ಯಾಮ್ಲಿ, ನನ್ನ ಅಪ್ಪನೇ ಯಾವಾಗಲೂ ಹೇಳೋರು, ನೀನು ಚೈಲ್ಡ್ಹುಡ್ಡಲ್ಲಿ ಎಂಜಾಯ್ ಮಾಡದಿರೋದನ್ನ ನೀನು ಇವಾಗ ಏನು ಬೇಕು ಎಂಜಾಯ್ ಮಾಡು ಅನ್ನೋರು. But sometimes I feel ಆ ಚೈಲ್ಡ್ಹುಡ್ I missed ಅಂತ. It was all between ನನ್ನ ಕಸಿನ್ಸ್ ಬಿಟ್ಟರೆ, ಈಗ ನಾವೆಲ್ಲರೂ ಹೆಂಗೆ ಹೊರಗಡೆ ಹೋಗ್ತಿರ್ತೀವಿ, ನೀವೆಲ್ಲರೂ ಅಲ್ಲಿ ಇಲ್ಲಿ ಅಂತ, ಆ ಟೀನೇಜಲ್ಲೂ ನಾನು ಎಂಜಾಯ್ ಮಾಡಿಲ್ಲ.
Okay,
childhood the ಸ್ಕೂಲಿಂಗಲ್ಲೂ ಇಲ್ಲ, ಕಾಲೇಜಲ್ಲೂ ಇಲ್ಲ, nothing. It was all about earning, shooting, camera, lights, ಅಲ್ಲೇ Simple.
nice. ಒಂಥರ ಯೋಚನೆ ಮಾಡಿದ್ರೆ ನೈಸ್, because ನೀವು ಅದು ಮಾಡಿದ್ದಕ್ಕೆ You are here today and ಆ ಫ್ಯಾಮಿಲಿಗೆ ಅಷ್ಟು ಸಪೋರ್ಟ್ ಸಿಕ್ತು ಆ್ಯಂಡ್ ನೀವೇನೇನು ಅನ್ಕೊಂಡಿದ್ರಿ ಅದಾಗಿದೆ.
Yes.
Somewhere it is good ಅನ್ಸುತ್ತೆ.
Connected ಅನ್ನಿಸ್ತು.
ಯಾ.
ಬಟ್ ಅದೇ ಹೇಳ್ತಾರಲ್ಲ, ನೀವು ಬೆಳೆದು ಬಂದಂಥ ರೀತಿ, ನಿನ್ನ ರೂಟ್ಸು ಬಹಳ ನೀಟಾಗಿತ್ತು. ನಮ್ಮ ಮನೇಲಿ ಬಡಿಸ್ತಾನ ಅಷ್ಟೇ, ಬಟ್ ಪ್ರೀತಿಗೆ ಯಾವುದೇ ಥರ ಬಡಿಸ್ತಾನ ಇರಲಿಲ್ಲ. ಅಪ್ಪ ಅಷ್ಟು ಮರ್ಯಾದೆ ಕೊಡೋರು. ಚಿಕ್ಕ ಹುಡುಗಿ ಆದರೂ ನನ್ನ ಅಪ್ಪ ನನಗೆ ಅಷ್ಟು ಮರ್ಯಾದೆ ಕೊಡೋರು. ನನ್ನ ಮನೆಗೆ ಒಂದು ವಸ್ತು ಬರಬೇಕು ಅಂದ್ರೂ ಪಿಂಕಿನ ಕೇಳೋಣ, ನನ್ನ ಪಿಂಕಿ ಅಂತ ಕರೀತಾರೆ, ಸೊ ಪಿಂಕಿನ ಕೇಳೋಣ ಅಂತ ಹೇಳೋರು. ಯಾವ ತಂದೆ ಹಂಗೆ ಮಾಡ್ತಾರೆ? So it is not that ಅವ್ರೇನು ಅರ್ನ್ ಮಾಡ್ತಾ ಇರಲಿಲ್ಲ, ಅವ್ರೇನು ದುಡಿಯೋಕ್ಕಿರ್ಲಿಲ್ಲ ಅಂತ. ಸಿಕ್ಕ ಚೆನ್ನಾಗಿ ದುಡಿತಿದ್ರು. ತಕ್ಕ ಮಟ್ಟಿಗೆ ಹೆಣ್ಮಕ್ಳಿಬ್ರು ನಾವು, ಅದಕ್ಕೇನು ಬೇಕು ದುಡಿತಿದ್ರು. ಬಟ್ ಇನ್ನೊಬ್ರು ಕಷ್ಟ ಅಂದರೆ ಮಾಡ್ತಿದ್ರು, ಅಲ್ಲೇ ನಮಗೆ ಮಿಸ್ ಹೊಡಿತಿದ್ರು ಬಿಟ್ರೆ. So it was all root, simple as that.
True.